ಕಟ್ಟಕಡೆ ದಟ್ಟ ದರಿದ್ರ ಸರ್ಕಾರ ಎಂದರೆ ಅದು ಕಾಂಗ್ರೆಸ್ ಸರ್ಕಾರ ಎಂದು ಶಾಸಕ ಎಂ ಟಿ ಕೃಷ್ಣಪ್ಪ ವಾಗ್ದಾಳಿ ನಡೆಸಿದ್ದಾರೆ. ತುರುವೇಕೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈಗಾಗಲೇ ಪಟ್ಟಣದ ಎಪಿಎಂಸಿ ಮತ್ತು ತಾಲೂಕಿನ ಸುತ್ತಮುತ್ತ ಹೋಬಳಿವಾರು ಸುಮಾರು ಹದಿನಾರು ಕೋ ರಿಟೆಕ್ ಹದಿನಾರು ಕೊಬ್ಬರಿ ಕೇಂದ್ರಗಳನ್ನು ತೆರೆಯಲಾಗಿದ್ರು. ಎಲ್ಲಾ ಕೇಂದ್ರಗಳಲ್ಲೂ ನೂಕು ನುಗ್ಗಲಿಂದ ಕೂಡಿದ್ದು ರೈತರು ಪರದಾಡುವಂತಹ ಸ್ಥಿತಿ ಬಂದಿದೆ. ಇದರಿಂದ ಯಾವುದೇ ಕಾರಣಕ್ಕೂ ಇಲ್ಲ ಸಲ್ಲದ ಗೊಂದಲಕ್ಕೆ ಧೃತಿಗೆಡಬೇಡಿ. ಕೂಡಲೇ ನಾನು ಜಿಲ್ಲಾಧಿಕಾರಿಯವರ ಗಮನಕ್ಕೆ ತಂದು ಮತ್ತು ಎಂಡಿಯವರ ಗಮನಕ್ಕೆ ತಂದು ಇನ್ನು ಹೆಚ್ಚಿನ ಸಮಯಾವಕಾಶವನ್ನು ಕೇಳಿ ನಮ್ಮ ತಾಲೂಕಿನ ರೈತರಿಗೆ ಕೊಬ್ಬರಿ ಖರೀದಿ ಕೇಂದ್ರಗಳಲ್ಲಿ ಯಾವುದೇ ಸಮಸ್ಯೆ ಆಗದಂತೆ ರೈತರಿಂದ ಕೊಬ್ಬರಿ ಖರೀದಿ ಮಾಡಿಸುತ್ತೇನೆ ಎಂದರು.
ಇದೆಲ್ಲ ಬೈತೀನಿ ಅವಸರ ನಾನು. ಆಮೇಲೆ ಎಸ್ ಸಿ ರೈಟ್ನರ್ಗೆ ಎರಡು ಬೋರ್ ಕೊಟ್ಟರು
ಇಡೀ ತಾಲೂಕಿಗೆ, ಕ್ಷೇತ್ರಕ್ಕೆ.
ಇಡೀ ಕ್ಷೇತ್ರಕ್ಕೆ. ಎರಡು ಕೋಟಿ ಎರಡು ಲಕ್ಷ ಚಿಲ್ಲರೆ ಜನ ಇರೋದು ನಮ್ಮದು. ಅದರಲ್ಲಿ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಜನ ಅವ್ರೆ. ಏನ್ ಕೊಡೋದು? ಮುಸ್ಲಿಮ್ಸ್ ಒಂದು ಬೋರ್ ಕೊಟ್ಟರು, ಮುಸ್ಲಿಮ್ಸ್ಗೆ ಒಂದೇ ಬೋರ್. ಹೀಗಾಗಿ ಏನ್ ಇವರು ನಾವು ಹಿಂದುಳಿದವ್ರ ಪರ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ, ಇದು ಶತ ಸುಳ್ಳು, ಹಿಂದುಳಿದವರ ವಿರೋಧ ಇದು. ಸುಮ್ಮನೆ ಬಾಯಿ ಚಪ್ಪಲಿ ಕೇಳ್ತಾರೆ, ಓಟ್ ಹೊಡಿಲಿಕ್ಕೆ ಓಟ್ ಪಡಿಲಿಕ್ಕೆ ಮಾಡ್ತಕ್ಕಂಥ ಇದು ಗಿಮಿಕ್ಸ್ ಅಷ್ಟೇ ಹೊರತು ಇದರಲ್ಲಿ ಯಾವುದೇ ಪ್ರಾಮಾಣಿಕತೆ ಇಲ್ಲ. ಹೇಳಲು ಹೇಳಲು ಇದು ಕಟ್ಟ ಕಡೆ ದಟ್ಟ ದರಿದ್ರ ಸರ್ಕಾರ ಇದು. ಬೇರೆಯವ್ರ ಮೇಲೆ ಗೂಬೆ ಕೂಡಿಸ್ತಕ್ಕಂಥದ್ದು, ಅನ್ಯಾಯ ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷದವರಿಗೆ ಬಹಳ ಅನ್ಯಾಯ ಆಗ್ತದೆ, ತಾರತಮ್ಯ ಮಾಡ್ತಾರೆ ನಮ್ಗಾಗ್ತದೆ. ಇದನ್ನ ನಾನು ಖಂಡಿಸ್ತೇನೆ. ಅದೆಲ್ಲ ಪಟ್ಟಿ ತಗೊಂಡು ಎಸ್ ತುರುವೇಕೆರೆಯಲ್ಲಿ ಸುಮಾರು ಹದಿನಾರು ಕೌಂಟ್ರನ್ನು ಓಪನ್ ಮಾಡಿಸ್ಕೊಟ್ಟಿರೋದು, ಹೋಬಳಿವಾರಿ ಮಾಡಿಸ್ಕೊಟ್ಟಿದ್ದೀವಿ. ರೈತರಿಗೆ ತೊಂದರೆ ಆಗ್ಬಾರ್ದು ಅಂತ ಏಕದೃಷ್ಟಿಯಿಂದ. ಎಲ್ಲೋ ಒಂದು ಕಡೆ ಸರ್ವರ್ ಸ್ವಲ್ಪ ಸಮಸ್ಯೆ ಆಗಿದೆ ದಬ್ಬೆಘಟ್ಟದಲ್ಲಿ. ಅದನ್ನು ನಾನು ಸಂಬಂಧಪಟ್ಟ ಡಿ ಸಿ ಅವರಿಗೆ, ಎಂ ಡಿ ಅವರಿಗೆಲ್ಲ ಮಾತಾಡಿದ್ದೀನಿ. ಎಲ್ಲರೂ ಸರ್ವರ್ ಇಮಿಡಿಯೇಟ್ ಮಾಡಿಕೊಡ್ಬೇಕು. ರೈತರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು. ತೊಂದರೆ ಏನಾದರೆ ಡಿ ಸಿ ಆಫೀಸ್ ಮುಂದೆ ಹೋರಾಟಕ್ಕೆ ನಾನು ಮುಂದಾಗ್ತೀನಿ.
ಏ ಬಿಸಿಲು ಕೂಡ ಅಣ್ಣ ಅವ್ರಿಗೆ.